ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಬ್ಬು ಸುಬ್ರಹ್ಮಣ್ಯ ಹೊಸಕೆರೆಹಳ್ಳಿ. ಸಮಸ್ತ ಕರ್ನಾಟಕ ಜನತೆಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನಮ್ಮ ಹೊಸಕೆರೆಹಳ್ಳಿಯ ಜನತೆಗೆ ನನ್ನ ಹೃದಯಪೂರ್ವಕವಾದ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ನಮ್ಮ ಕರ್ನಾಟಕ ಸಮೃದ್ಧಿ ಆಗಲಿ, ಆ ಶಿವನ ಕೃಪೆ ಸದಾ ಇರಲಿ. ಪ್ರತಿ ಶಿವರಾತ್ರಿ ನಮ್ಮ ಜನ ಉಪವಾಸ ಮಾಡಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತಾರೆ. ಈಗ ಮೊನ್ನೆ ತಾನೇ ನೋಡಿದ್ವಿ, ಎಷ್ಟೋ ಜನ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ತುಂಬ ವಯಸ್ಸಾದವರೆಲ್ಲ ಆ ನಮ್ಮ ಭಾರತ ದೇಶ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು, ನಮ್ಮ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಆ ಪ್ರಾರ್ಥನೆ ಪ್ರತಿಯೊಬ್ಬರ ಮನೆಯಲ್ಲೂ ಪ್ರತಿಯೊಬ್ಬರ ಜನದ ಮನಸ್ಸಿನಲ್ಲೂ ಕೂಡ ಇವತ್ತು ಮೂಡಿ ಬಂದಿದೆ. ಅದಕ್ಕೆ ಸಾಕ್ಷಿ ಅವ್ರು ಮಾಡಿರುವಂತಹ ಕೆಲಸಗಳು. ಹಾಗೆ ನಮ್ಮ ಪದ್ಮನಾಭ ಕ್ಷೇತ್ರಕ್ಕೆ ಬಂದರೆ ನಮ್ಮ ಅಶೋಕಣ್ಣನವರು ಏಳು ಬಾರಿ ಗೆದ್ದು ಅವರು ಸಾಮ್ರಾಟ್ ಅಂತ ಬಿರುದು ತಗೊಂಡಿದ್ದಾರೆ. ಆ ಬಿರುದು ಜನ ಕೊಟ್ಟಿರುವಂತಹ ಬಿರುದು, ಅವರು ಮಾಡಿರುವಂತಹ ಕೆಲಸಗಳು. ಇವತ್ತು ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ಮಳೆ ಇಲ್ಲದೆ ಭಾಳ ಜನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನೀರಿನಿಂದ ಕಷ್ಟ ಇದೆ. ಆ ಭಗವಂತನ ಮೊದಲಾಗಿ ನಾನು ಪ್ರಯತ್ನ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ನಮ್ಮ ಜನಕ್ಕೆ ಒಂದು ನೀರಿನ ವ್ಯವಸ್ಥೆ ಚೆನ್ನಾಗಿ ಆಗಬೇಕು. ಅಂದರೆ ಒಂದು ಮಳೆ ಆಗಲಿ, ಒಳ್ಳೆ ಮಳೆ ಆಗಿ ನಮ್ಮ ಬೋರ್ವೆಲ್ಗಳು ಎಲ್ಲಿ ಡ್ರೈ ಆಗಿದೆಯೋ ಇನ್ನು ವಾಟರ್ ಲೆವೆಲ್ ಚಾರ್ಜಿಂಗ್ ಆಗಬೇಕು. ಪ್ರತಿಯೊಂದು ಮನೆಗೂ Kaveri water plus borewell water ಸೀಮಿತವಾಗಿ, ಅಂದರೆ ಇವಾಗ ಏನು ಯಾವ ಪರಿಸ್ಥಿತಿಗೆ ಬಂದಿದ್ದೀವಿ ಅಂದರೆ ಹೊಸಕೆರೆಹಳ್ಳಿಯಲ್ಲಿ ಕುಡಿಯೋದಕ್ಕೂ ಮತ್ತು ದಿನ ಸರಿ ಕೆಲಸಗಳಿಗೆ ನೀರು ಬೇಕಾದದ್ದು ಭಾಳ ಕಷ್ಟ ಆಗಿದೆ. ಆದರೆ ಅಶೋಕಣ್ಣನವರು ಅವರ ಶಕ್ತಿ ಮೀರಿ ಎಲ್ಲ ಥರ ನಮಗೆ ಎಲ್ಲ ಬಿ ಜೆ ಪಿ ಲೀಡರ್ಸ್ಗಳಿಗೆ, ಮುಖಂಡರಿಗೆ ಅವರು ಸಾಥ್ ಕೊಟ್ಟು ನಮ್ಗೆ ಏನು ಕೇಳಿದ್ರು ಕೂಡ ಅವರು ಮೊದಲೇ ಆಗಿ ಕೊಟ್ಟು ಜನಕ್ಕೆ ಸೌಕರ್ಯಗಳು ಮಾಡಿಕೊಡಿ ಅಂತ ನಮಗೆ ಬಲವನ್ನು ತುಂಬಿದ್ದಾರೆ. ಪ್ರತಿದಿನ ನಾವು ಮುಖಂಡರುಗಳು ಅವರ ಸಮಸ್ಯೆ ಏನಿದೆ ಅದನ್ನು ಬಗೆಹರಿಸೋದಕ್ಕೆ ನಾನಾ ಥರ ಬೋರ್ವೆಲ್ಲು ಲೆಂತ್ ಪೈಪ್ ಇಳಿಸೋದಾಗಿರ್ಬೋದು, ಆಮೇಲೆ ಬೋರ್ವೆಲ್ಲು ಕೆಟ್ಟೋಗಿದ್ರೆ ಅದನ್ನು ಸರಿಪಡಿಸೋದಾಗಿರ್ಬೋದು, ಕಾವೇರಿ ನೀರು ಸಮಸ್ಯೆ ಎಲ್ಲೆಲ್ಲಿ ಕಡಿಮೆ ಇದೆ ಎಲ್ಲಿ ಜಾಸ್ತಿ ಇದೆ ಅದನ್ನು ಸಮತೋಲನ ಪಡಿಸೋದಕ್ಕಾಗಲಿ, ನಮ್ಮೆಲ್ಲ ಮುಖಂಡರುಗಳು ಬೆಳಗಿನ ಜಾವ ಮೂರುವರೆ ನಾಲ್ಕು ಗಂಟೆ ಕಾವೇರಿ ನೀರು ಯಾವಾಗ ಶುರು ಆಗುತ್ತೋ ಅಲ್ಲೆಲ್ಲ ಹೋಗಿ ಎಷ್ಟಾಗುತ್ತೋ ಆ ಮಟ್ಟಕ್ಕೆ ಜನ ಜನ ಜೊತೆ ನಾವಿದ್ದೀವಿ, ನೀವೇನು ತೊಂದರೆ ತಗೋಬೇಡಿ ಅನ್ನೋ ಒಂದು ವಿಶ್ವಾಸವನ್ನು ಬೆಳೆಸುತ್ತಾ ಅವ್ರ ಜೊತೆ ನಾವು ಇವತ್ತು ನಿಂತಿದ್ದೀವಿ, ದೃಢವಾಗಿ ನಿಂತಿದ್ದೀವಿ. ಯಾವುದೇ ಕಷ್ಟಕಾಲ ಬರಲಿ, ನಾವು ಲ ಮೊದ ಕರೋನಾ ಕಾಲದಲ್ಲಿ ಬಂದಾಗಲೂ ಕೂಡ ನಾವು ಅವ್ರ ಜೊತೆ ಇದ್ವಿ. ಅವ್ರ ಎಲ್ಲ ಸೌಕರ್ಯಗಳು ಆದಷ್ಟು ನಾವು ಪ್ರಯತ್ನ ಮೀರಿ ನಾವು ಸಹಕರಿಸಿದ್ದೀವಿ. ಹಾಗೆ ಇವತ್ತು ನೀರಿನ ಸಮಸ್ಯೆಗೂ ಕೂಡ ಭಾಳ ಸ್ಪಷ್ಟವಾಗಿ ನಮ್ಮ ಅಶೋಕ್ ಸಾಹೇಬರು ಸತತವಾಗಿ ಪ್ರಯತ್ನ ಪಟ್ಟು ನಮಗೆ ಎಲ್ಲ ಥರದ ಟೆಂಡರ್ಗಳಲ್ಲಿ, ಅಂದರೆ ಯಾವ್ಯಾವ ಥರ ಆಗುತ್ತೋ ಆ ಥರ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅದ್ರಲ್ಲಿ ಭಾಳ ಖುಷಿ ಇದೆ. ನಮಗೂ ಕೆಲಸ ಮಾಡೋದಕ್ಕೆ ತುಂಬ ಮೋಟಿವೇಟ್ ಆಗಿದ್ದೀವಿ. ಇನ್ನು ಮುಂದಕ್ಕೆ ಸರಿ ಹೋಗುತ್ತೆ. ಆ ಭಗವಂತ ಒಂದು ಮಳೆಯನ್ನು ಕೊಡ್ತಾನೆ. ಆ ಮಳೆಯಿಂದ ನಮ್ಮ ನಮ್ಮ ಹೊಸಕೆರೆಹಳ್ಳಿ ನಾಗರಿಕರು ನೀರಿನ ಸಮಸ್ಯೆಯಿಂದ ಹೊರಗೆ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆಲ್ಲ ಪ್ರಯತ್ನ ಪಡ್ತಾಯಿದ್ದೀವಿ. ಮತ್ತೊಮ್ಮೆ ಎಲ್ಲರಿಗೂ, ಸಮಸ್ತ ಕರ್ನಾಟಕ ನಾಗರಿಕರಿಗೂ ನನ್ನ ಹೃದಯಪೂರ್ವಕವಾದ ಪ್ರೀತಿಯಿಂದ ಆ ಶಿವನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ರಾಜ್ಯಕ್ಕೆ, ಈ ದೇಶಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖ ಶಾಂತಿ ನೆಮ್ಮದಿಯಿಂದ ಬದುಕಲಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.